ಇವತ್ತು ಒಂದು it's a very unfortunate incident. Accident ಆಗಿರೋದು ಹೊಳೆನರಸೀಪುರ ಮೊಸಳೆ ಹೊಸಳ್ಳಿ ಅಂತ ಪ್ರದೇಶ ಹಳ್ಳಿಯಲ್ಲಿ ಗಣಪತಿದು ಒಂದು ಮೆರವಣಿಗೆ ಮೇಲೆ ಒಂದು ಟ್ಯಾಂಕರ್ ಟ್ರಕ್ ಹರಿದಿದೆ.
ಹೊಸಳ್ಳಿ.
ಇದರಿಂದಾಗಿ 8 ಜನ ಸಾವನ್ನಪ್ಪಿದ್ದಾರೆ, 22 ಜನ ಹಿಮ್ಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇನ್ನೂ 7 ಜನ ಪ್ರೈವೇಟ್ ಹಾಸ್ಪಿಟಲಲ್ಲಿ ಸೇರಿದ್ದಾರೆ. ಅವರೆಲ್ಲ ನಾರ್ಮಲ್ ಆಗಿ ಇದ್ದಾರೆ, ಕಂಡೀಷನ್ ಸ್ಟೇಬಲ್ ಇದೆ. ಒಂದು ಕಂಡೀಷನ್ ಒಬ್ಬರದು ಹಿಮ್ಸ್ ಹಾಸ್ಪಿಟಲ್ಲಿ ICUಯಲ್ಲಿ 3 ಜನ ಇದ್ದಾರೆ, ಅದರಲ್ಲಿ ಒಬ್ಬರದು ತುಂಬ ಸೀರಿಯಸ್ ಇದೆ. ಇನ್ನು ಉಳಿದ ಹಾಗೆ 8 ಜನ ಬ್ರಾಡ್ ಡೆಡ್ ಅಂತೇಳಿ ರಿಪೋರ್ಟ್ ಮಾಡಿದ್ದಾರೆ. ನಮ್ಮ ಎಲ್ಲ ಹಿಮ್ಸ್ ವೈದ್ಯರು ಈ ಗಾಯಾಳುಗಳಿಗೆ ನಿರಂತರವಾಗಿ ಚಿಕಿತ್ಸೆನ ನೀಡಲಾಗ್ತಾ ಇದೆ. ಅವರ ಕಂಡೀಷನ್ ಈಗ ಸ್ಟೇಬಲ್ ಆಗಿದೆ.
ಈಗ ನಿಮಗೆ ಈಗ ಸ್ಥಳೀಯ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರ ವಿವರ ಏನಾದರೂ ಲಭ್ಯ ಇದೆ?
ಈಗ ಅವರ ವಿವರಗಳಿಗೆ ಇನ್ನೂ ನಾವು ಕಾಯ್ತಾ ಇದ್ದೇವೆ. ಇನ್ನು ಮಹಜರ್ ನಡೀತಾ ಇದೆ, ಪೊಲೀಸ್ ಅವರು ಮಹಜರ್ ಮಾಡ್ತಾ ಇದ್ದಾರೆ. ಅದು ಬಂದ ನಂತರ ಆ ಬಾಡಿಗಳ ಐಡೆಂಟಿಫಿಕೇಶನ್ ನಮಗೆ ತಿಳಿಯುತ್ತೆ.
ಮೇಡಮ್, ಈ ಪ್ರಾಥಮಿಕವಾಗಿ ಅಧಿಕಾರಿಗಳು ಏನು ಹೇಳ್ತಾರೆ ಮೇಡಮ್, ಯಾವ ರೀತಿ ಆಯ್ತು ಅಂತ?
ಹೀಗೆ ಹೇಳಿದ್ನಲ್ಲ, ಇದು ಪೊಲೀಸವರ ವರದಿ ಇನ್ನೂ ಬರೋದಿದೆ. ಆದಾಗೂ ಕಂಡವರು ಅವರು ಅಲ್ಲಿನ ಪ್ರತ್ಯಕ್ಷ ದರ್ಶಿಗಳು ಮತ್ತು ಅಲ್ಲಿನ ಗಾಯಾಳುಗಳಿಂದ ನಾನು ವಿಚಾರಿಸಿದಾಗ ಅವರು ಹೇಳಿದ್ದು, ಅವರು ಮೆರವಣಿಗೆಯಲ್ಲಿ ಇದ್ದರು, ಅದರಲ್ಲೂ ಎಲ್ಲ ಯುವಕರು ಇದ್ದರು ಹೆಚ್ಚಿನದಾಗಿ. ಆ ಮೆರವಣಿಗೆಯಲ್ಲಿ ಅವರು ಪಾಲ್ಗೊಂಡಿದ್ದರು. ಸುಮಾರು 9:30 ಟೈಮಲ್ಲಿ ಅವರಿಗೆ ಗಮನನೇ ಇಲ್ಲ. ಆಲ್ ಆಫ್ ಎ ಸಡನ್ ಒಂದು ಟ್ರಕ್ ಡಿವೈಡರ್ನ ಒಡೆದು, ಕಬ್ಬಿಣದ ಡಿವೈಡರ್ ಆ್ಯಕ್ಚುಲಿ ನಾನು ಆ ಸ್ಪಾಟ್ಗೂ ವಿಸಿಟ್ ಮಾಡಿದೆ, ಅದನ್ನು ಒಡೆದು ಇವರ ಮೇಲೆ ಹರಿದಿದೆ. ಏನಾಗಿದೆ ಅಂತ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಗೊತ್ತಾಗೋದ್ರೊಳಗೆ ಈ ಘಟನೆ ನಡೆದು ಹೋಗಿದೆ.
ಮೇಡಮ್, ಕೆಲ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ಗಳು ಕೂಡ ಅಲ್ಲಿ ಭಾಗಿಯಾಗಿದ್ರು ಅಂತ ಮಾಹಿತಿ ಸಿಕ್ಕಿದೆ.
ಹೌದು ಹೌದು, ಅಲ್ಲಿ ಮೊಸಳೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂತಹ 3 ಮಕ್ಕಳು ಅಂತ ಸ್ಟೂಡೆಂಟ್ಸ್ ಅಂತ ಮಾಹಿತಿ ಇದೆ. ಅವರ ಗುರುತನ್ನು ಈಗ ನಾವು ಪತ್ತೆ ಹಚ್ಚಬೇಕಾಗಿದೆ.
ಆ ಡ್ರೈವರ್ ಏನಾದ್ರು ಸಿಕ್ಕಿದಾನೆ ಮೇಡಮ್? ಅದು ಏನು?
ಆ ಘಟನೆಯಲ್ಲಿ ಆ ಡ್ರೈವರ್ ಮತ್ತು ಕ್ಲೀನರ್ ಅವರೂ ಸಹ ಅವರು ಇಂಜೂರ್ಡ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ ಅಂತ ಕಂಡು ಬಂದಿದೆ. ಆದರೆ ಅವರನ್ನು ಗುರುತಿಸ್ಲಿಕ್ಕಾಗಲಿ ಅಥವಾ ಅವರ ಪರಿಚಯ ಅಥವಾ ಗುರುತನ್ನು ಹೇಳಲಿಕ್ಕೆ ಯಾರೂ ಇಲ್ಲ. ಅದು ನಂತರ ನಮಗೆ ಗೊತ್ತಾಗುತ್ತೆ.
ಮೇಡಮ್, ಮೃತರ ಗುರುತು ಏನೋ ಪತ್ತೆ ಆಗಿದೆ ಮೇಡಮ್? ಯಾರು ಯಾರು, ಎಷ್ಟು ಏಜು ಮತ್ತು ಎಲ್ಲವರು, ಏನೋ ಮೂಲ ಏನೋ ಗೊತ್ತಾಗಿದೆ ಮೇಡಮ್?
ಹೌದು, ಅಲ್ಲಿ ಎಲ್ಲ ಆ ಸ್ಥಳೀಯರು ಇದ್ದಾರೆ ಮತ್ತು ಅಲ್ಲಿನ ಕಾಲೇಜಿನಲ್ಲಿ ಓದ್ತಕ್ಕಂತಹ ಯುವಕರು ಸಹ ಸ್ಟೂಡೆಂಟ್ಸ್ ಅವರ ಸಹ ಅಂತ ತಿಳಿದು ಬಂದಿದೆ. ಗುರುತುಗಳು ಸಹ ಕೆಲವರಿಗೆ ಗೊತ್ತಾಗಿದೆ. ನಿಖರವಾಗಿ ನಾವು ಮಹಜರ್ ನಂತರ ನಾವು ಹೇಳ ಆಗುತ್ತೆ.
Thank you.
Thank you.